ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಶೇರ್ ಹೋಲ್ಡರ್ಸ್ಗೆ ಒಳ್ಳೆ ಸುದ್ದಿಯನ್ನು ಕೊಟ್ಟಂತ ಎರಡು ಕಂಪನಿಗಳ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಹಾಗೆ ಈ ಎರಡು ಕಂಪನಿಗಳ ಅಪ್ಡೇಟ್ಸ್ ಮಾರ್ಕೆಟ್ ಕ್ಲೋಸ್ ಆದ ನಂತರ ಬಂದಿದೆ. ಹಾಗಾಗಿ ನಮಗೆ ರಿಯಾಕ್ಷನ್ ನಾಳೆ ನೋಡ್ಲಿಕ್ಕೆ ಸಿಗುತ್ತೆ. ಖಂಡಿತ ಎರಡು ಸ್ಟಾಕ್ಗಳು ಕೂಡ ಒಳ್ಳೆ ಸುದ್ದಿಯನ್ನು ತಂದಿದ್ದಾವೆ. ನೋಡೋಣ ಯಾವ ಕಂಪನಿಗಳು, ಸುದ್ದಿ ಏನು, ಎಲ್ಲದರ ಬಗ್ಗೆ ಒಂದಷ್ಟು ವಿಚಾರವನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಮೊದಲಿಗೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ educational purpose ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗೆ ಮುಂದುವರಿಯ ಮುಂಚೆ ಇನ್ನೊಂದು ಅನೌನ್ಸ್ಮೆಂಟ್. ಇನ್ ಕೇಸ್ ಇಲ್ಲಿವರೆಗೂ ನೀವು ನಮ್ಮ SMK updates WhatsApp channel follow ಮಾಡ್ತಾ ಇಲ್ಲ ಅಂತಂದ್ರೆ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇರುತ್ತೆ, ಫಾಲೋ ಮಾಡಿ. ಜೊತೆಗೆ ಯೂಟ್ಯೂಬ್ ಚಾನಲ್ ನ ಡಿಸ್ಕ್ರಿಪ್ಷನ್ ಅಲ್ಲೂ ಕೂಡ ಲಿಂಕ್ ಇದೆ. ಮೋರ್ ಲಿಂಕ್ಸ್ ಅಂತ ಕ್ಲಿಕ್ ಮಾಡಿದ್ರೆ, ಇಲ್ಲಿ ಕೆಳಗಡೆ ಸ್ಕ್ರಾಲ್ ಮಾಡಿದ್ರೆ ಈ ಲಿಂಕ್ ಕ್ಲಿಕ್ ಮಾಡೋ ಮೂಲಕ ಜಾಯ್ನ್ ಆಗ್ಬೋದು. ನಮ್ಮದೇ ಅಫಿಷಿಯಲ್ ಚಾನಲ್, ಇಂಟ್ರೆಸ್ಟ್ ಇರೋರು ಜಾಯ್ನ್ ಆಗ್ಬೋದು. ಈಗಾಗಲೇ 4000+ ಮೆಂಬರ್ಸ್ ಜಾಯ್ನ್ ಆಗಿದ್ದೀರಿ. ಇನ್ನು ಷೇರುಗಳ ಕಡೆ ಬರೋಣ. ಮೊದಲನೇ ಕಂಪನಿ ಯಾವುದು ನೋಡೋದಾದ್ರೆ Karur Vysya Bank, ಒಂದು ಬ್ಯಾಂಕಿಂಗ್ ಕಂಪನಿ. ಈ ಕಂಪನಿ ಇವತ್ತು ಬ್ರೇಕಿಂಗ್ ಸುದ್ದಿಯನ್ನ ಕೊಟ್ಟಿದೆ ತನ್ನ ರಿಸಲ್ಟ್ ಜೊತೆ. ಡೇಟ್ ಅಂಡ್ ಟೈಮ್ ನೋಡಬಹುದು, 16:37 ಅಂತಂದ್ರೆ 4:30ಗೆ ಈ ಅನೌನ್ಸ್ಮೆಂಟ್ ಬಂದಿದೆ. ಹಾಗಾಗಿ ನಮ್ಗೆ ನಾಳೆ ರಿಯಾಕ್ಷನ್ ನೋಡ್ಲಿಕ್ಕೆ ಸಿಗುತ್ತೆ, ಯಾಕಂದ್ರೆ ಅಷ್ಟರಲ್ಲಿ ಮಾರ್ಕೆಟ್ ಕ್ಲೋಸ್ ಆಗಿದ್ದರಿಂದ. ಹಾಗಾದ್ರೆ ಏನ್ ಡಿಸಿಷನ್ ತಗೊಂಡಿದೆ? ಎಸ್ಪೆಷಲಿ ಈ ಕಂಪನಿ ಫ್ಯೂ ಡೇಸ್ ಬ್ಯಾಕ್ ಒಂದು ಅಪ್ಡೇಟ್ ಅನ್ನ ಕೊಟ್ಟಿತ್ತು, ರಿಸಲ್ಟ್ ನ ಜೊತೆ ಬೋನಸ್ ಬಗ್ಗೆ ಕೂಡ ಡಿಸಿಷನ್ ತಗೊಳ್ಳಿಕ್ಕೆ ಹೊರಟಿರೋ ಬಗ್ಗೆ. ಬೋನಸ್ ಅನೌನ್ಸ್ಮೆಂಟ್ ಮಾಡ್ತಾ ರಿಸಲ್ಟ್ ಹೇಗಿದೆ ಎಲ್ಲವನ್ನು ಕೂಡ ನೋಡೋಣ. ಮೊದಲನೇ ಪಾಯಿಂಟ್ ಅನ್ಆಡಿಟೆಡ್ ಫೈನಾನ್ಷಿಯಲ್ ರಿಸಲ್ಟ್ಸ್. ಎರಡನೇ ಪಾಯಿಂಟ್ ನೋಡಬಹುದು, issuance of bonus shares and record date. Company bonus shares ಬಗ್ಗೆ ಏನ್ ಡಿಸಿಷನ್ ತಗೊಂಡಿದೆ ನೋಡಬಹುದು. Issuance of bonus equity shares in the proportion of 1:5, one equity share of face value of ₹2 each for every five fully paid up equity share of ₹2 held by the members of the bank on the record date. ಅಂದ್ರೆ 1:5 ರೇಷಿಯೋದಲ್ಲಿ ಕಂಪನಿ ಬೋನಸ್ ಅನ್ನ ಅನೌನ್ಸ್ ಮಾಡಿದೆ. ಅಂದ್ರೆ ಐದು ಶೇರುಗಳಿದ್ರೆ ನಿಮ್ಮ ಹತ್ರ ಒಂದು ಶೇರ್ ಬೋನಸ್ ಆಗಿ ಸಿಗುತ್ತೆ. ಇನ್ ಕೇಸ್ ನಿಮ್ಮ ಹತ್ರ 50 ಶೇರ್ ಇದ್ರೆ 10 ಶೇರ್ ಸಿಗುತ್ತೆ. 500 ಶೇರ್ಸ್ ಇದ್ರೆ 100 ಶೇರುಗಳು ಬೋನಸ್ ಆಗಿ ಸಿಗುತ್ತೆ. ಈ ರೀತಿಯ ರೇಷಿಯೋದಲ್ಲಿ ಕಂಪನಿ ಬೋನಸ್ ಅನ್ನ ಅನೌನ್ಸ್ ಮಾಡಿದೆ. ಇನ್ನು ರೆಕಾರ್ಡ್ ಡೇಟ್ ಅನ್ನು ನೋಡಿದರೆ ನೋಡಬಹುದು, the record date for determining the entitlement of the members of the bank to receive bonus equity shares is 26 August 2025. ಅಂದ್ರೆ 26 ಆಗಸ್ಟ್ ರೆಕಾರ್ಡ್ ಡೇಟ್ ಆಗಿರುತ್ತೆ. ರೆಕಾರ್ಡ್ ಡೇಟ್ ದಿನ ಯಾರೆಲ್ಲ ಪೋರ್ಟ್ಫೋಲಿಯೋದಲ್ಲಿ ಈ ಸ್ಟಾಕ್ ಇರುತ್ತೋ ಅವ್ರಿಗೆಲ್ರಿಗೂ ಕೂಡ ಬೋನಸ್ ಶೇರುಗಳು ಸಿಗುತ್ತೆ. ಕೆಲವರು ಪ್ರಶ್ನೆ ಮಾಡ್ತಾ ಇರ್ತೀರಿ, ಬೋನಸ್ ಬಗ್ಗೆ ಕವರ್ ಮಾಡಿದಂತ ಸಂದರ್ಭದಲ್ಲಿ ನಾವು ಈಗ ಬೈ ಮಾಡಿದ್ರೆ ಬೋನಸ್ ಸಿಗುತ್ತಾ ಅಂತ. ಖಂಡಿತ ಬೋನಸ್ ಸಿಗುತ್ತೆ. 26 ಆಗಸ್ಟ್ ಏನಿದೆ, ಅದಕ್ಕಿಂತ ಮುಂಚೆ ಬೈ ಮಾಡೋ ಎಲ್ರಿಗೂ ಕೂಡ ಬೋನಸ್ ಶೇರ್ಗಳು ಸಿಗುತ್ತೆ. ಆದ್ರೆ ಬೋನಸ್ಗಾಗಿ ಬೈ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಕಂಪನಿಯ ಫಂಡಮೆಂಟಲ್ಸ್ ಹಾಗೆ ಕಂಪನಿಯ ಫ್ಯೂಚರ್ ಗ್ರೋತ್ ಪೊಟೆನ್ಶಿಯಲ್ ಕಂಪನಿಯ ಸ್ಟಾಕ್ ಅನ್ನ ಬೈ ಮಾಡ್ಲಿಕ್ಕೆ ಕಾರಣ ಆಗ್ಬೇಕು. ಬೋನಸ್ ಸ್ಪ್ಲಿಟ್, ಡಿವಿಡೆಂಡ್ ಇವುಗಳೆಲ್ಲ. ನಾನು ಈ ಹಿಂದೆ ಸಾಕಷ್ಟು ಸಲ ಹೇಳಿದ್ದೀನಿ, ನೀವು ಬೈ ಮಾಡೋದಾದ್ರೆ ಫಂಡಮೆಂಟಲ್ಸ್ ಮೇಲೆ ಬೈ ಮಾಡಿ, ಕಂಪನಿಯನ್ನ ಸ್ಟಡಿ ಮಾಡಿ. ಕಂಪನಿಯಲ್ಲಿ ನಿಮ್ಗೆ ಪೊಟೆನ್ಶಿಯಲ್ ಇದೆ ಅನ್ಸುತ್ತಾ, ಫಂಡಮೆಂಟಲಿ ಸ್ಟ್ರಾಂಗ್ ಅನ್ಸುತ್ತಾ, then ನೀವು ಅಂತ ಸಂದರ್ಭದಲ್ಲಿ ತಗೊಳ್ಬಹುದು. ಅದನ್ನ ಬಿಟ್ಟು ಬೋನಸ್ ಕಾರಣಕ್ಕೆ ಬೈ ಮಾಡಿದ್ರೆ ಖಂಡಿತ ಅದು ಅಷ್ಟು ಒಳ್ಳೆ ರಿಸಲ್ಟ್ ಅನ್ನ ಕೊಡೋದಿಲ್ಲ. ಹಾಗಾಗಿ ಕಂಪನಿಯನ್ನ ಸ್ಟಡಿ ಮಾಡಿ ನಂತರನೇ ಡಿಸಿಷನ್ ತಗೊಳ್ಳಿ. ಇನ್ನು ಕಂಪನಿಯ ರಿಸಲ್ಟ್ ಹೇಗಿದೆ? ಕಂಪನಿಯ ರಿಸಲ್ಟ್ ಇರುವಂತ ಪೇಜ್ ಅನ್ನು ಓಪನ್ ಮಾಡಿದ್ದೀನಿ. ನೋಡಬಹುದು, ಸೀಕ್ವೆನ್ಸ್ ಇಯರ್ ಆನ್ ಇಯರ್ ಇದೆ, ಇದು ಕ್ವಾರ್ಟರ್ ಆನ್ ಕ್ವಾರ್ಟರ್, ಇದು ಈ ಕ್ವಾರ್ಟರ್ ಇದೆ ಡೇಟಾ. ಹಾಗೆ ಇಲ್ಲಿ ಮೆನ್ಷನ್ ಮಾಡಿರುವಂತ ನಂಬರ್ಸ್ ಎಲ್ಲಾನು ಕೂಡ ಲಕ್ಷಗಳಲ್ಲಿದೆ. ಕಂಪನಿಯ ಟೋಟಲ್ ಇನ್ಕಮ್ ಗೆ ಹೋಗೋಣ. ವೇರಿಯಸ್ ಫಾರ್ಮ್ ಆಫ್ ಇನ್ಕಮ್ಸ್ ಇದೆ, ನೋಡಬಹುದು. Interest, discount on advances, bills, income on investments, interest, ಈ ರೀತಿ ವೇರಿಯಸ್ ಫಾರ್ಮ್ಸ್ ಆಫ್ ಇನ್ಕಮ್ ಇದೆ. ಟೋಟಲ್ ಇನ್ಕಮ್ ಅನ್ನ ನೋಡಿದರೆ ಹಿಂದಿನ ವರ್ಷ 2,67,288 ಲಕ್ಷವನ್ನ ಕಂಪನಿ ಗಳಿಸಿತ್ತು. ಹಿಂದಿನ ಕ್ವಾರ್ಟರ್ಲಿ 3,02,526, ಈಗ 3,01,580. ಇಯರ್ಲಿ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಿದೆ. ಕ್ವಾರ್ಟರ್ಲಿ ಸ್ಲೈಟ್ಲಿ ಡೌನ್ ಆಗಿದೆ, ಅಥವಾ ಬೇಕಿದ್ರೆ ಫ್ಲಾಟಿಶ್ ನಂಬರ್ಸ್ ಅಂತ ಹೇಳ್ಬೋದು. ಇನ್ಕಮ್ ವೈಸ್ ಕ್ವಾರ್ಟರ್ಲಿ ಫ್ಲಾಟ್ ಇದೆ, ಇಯರ್ಲಿ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ ನಂಬರ್ಸ್ ಅಲ್ಲಿ. ಇನ್ನು ಎಕ್ಸ್ಪೆನ್ಸಸ್ ನೋಡ್ಬೋದು. ಹಿಂದಿನ ವರ್ಷ 1,92,703 ಖರ್ಚು ಮಾಡಿತ್ತು. ಹಿಂದಿನ ಕ್ವಾರ್ಟರ್ಲಿ 2,19,029, ಈಗ 2,21,030 ಖರ್ಚು ಮಾಡಿದೆ. ಇನ್ಕಮ್ ಜಾಸ್ತಿ ಆಗಿಲ್ಲ, ಬಟ್ ಎಕ್ಸ್ಪೆನ್ಸಸ್ ಜಾಸ್ತಿ ಆಗಿದೆ ಲಾಸ್ಟ್ ಕ್ವಾರ್ಟರ್ಗೆ ಕಂಪೇರ್ ಮಾಡಿದ್ರೆ. ಇದು ಖಂಡಿತ ಮಾರ್ಜಿನ್ಸ್ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ರೆ PBT ಸಿಗುತ್ತೆ. ಇದೊಂದು ಬ್ಯಾಂಕಿಂಗ್ ಕಂಪನಿ ಆಗಿರೋದ್ರಿಂದ ಬಿಫೋರ್ ಪ್ರಾವಿಷನ್ಸ್ ಅಂಡ್ ಕಂಟಿಜೆನ್ಸೀಸ್ ನೋಡಬಹುದು. 74,585 ಲಕ್ಷ ಇತ್ತು ಹಿಂದಿನ ವರ್ಷ. ಹಿಂದಿನ ಕ್ವಾರ್ಟರ್ಲಿ 83,497, ಈಗ 80,550 ಇದೆ. ಇಯರ್ ಆನ್ ಇಯರ್ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಜಂಪ್ ಆಗಿದೆ 74,585ರಿಂದ 80,550ಕ್ಕೆ. ಬಟ್ ಕ್ವಾರ್ಟರ್ಲಿ ಡೌನ್ ಇದೆ ನೋಡಬಹುದು. Quarter on quarter under performance ನೋಡ್ಲಿಕ್ಕೆ ಸಿಕ್ಕಿದೆ ನಂಬರ್ಸ್ ಅಲ್ಲಿ. ಇನ್ನು ಪ್ರಾವಿಷನ್ಸ್ ಅನ್ನು ನೋಡಿದರೆ ಹಿಂದಿನ ವರ್ಷ 13,294 ಲಕ್ಷವನ್ನ ಕಂಪನಿ ಪ್ರಾವಿಷನಿಂಗ್ ಮಾಡಿತ್ತು. ಅಂದ್ರೆ ಕೊಟ್ಟಿರುವಂತಹ ಲೋನ್ ವಾಪಸ್ ಬರ್ತಾ ಇಲ್ಲ ಅಂತ. ಹಿಂದಿನ ಕ್ವಾರ್ಟರ್ಲಿ 16,140, ಈಗ 11,814. ಇಯರ್ಲಿ ಹೋಲಿಸಿದ್ರೆ ಪ್ರಾವಿಷನಿಂಗ್ ಕಡಿಮೆ ಆಗಿದೆ, ಹಾಗೆ ಕ್ವಾರ್ಟರ್ಲಿ ಕೂಡ ಕಡಿಮೆ ಆಗಿದೆ. ತುಂಬಾ ಒಳ್ಳೆ ಪ್ರಮಾಣದಲ್ಲಿ ಇಂಪ್ರೂವ್ ಆಗಿದೆ ಪ್ರಾವಿಷನಿಂಗ್, ಅಂದ್ರೆ ಕಡಿಮೆ ಆಗಿದೆ. ಕಡಿಮೆ ಆಗೋದು ಪಾಸಿಟಿವ್ ಡೆವಲಪ್ಮೆಂಟ್ ಆಗುತ್ತೆ ಬ್ಯಾಂಕ್ಗೆ. ಯಾಕಂದ್ರೆ ಕಂಪನಿ ಕೊಟ್ಟಿರುವಂತಹ ಲೋನ್ಸ್ ಏನಿದೆ ಅದರಲ್ಲಿ ಜಾಸ್ತಿನ ರಿಕವರ್ ಮಾಡ್ತಾ ಇದೆ ಅನ್ನೋದನ್ನ ತೋರಿಸುತ್ತೆ ಇದು. ಇದು ಜಾಸ್ತಿ ಆಗೋದು ಕಂಪನಿಯ ಪ್ರಾಫಿಟಬಿಲಿಟಿಯನ್ನ ಕಡಿಮೆ ಮಾಡುತ್ತೆ. ಹಾಗಾಗಿ ನೀವು ನೋಡಬಹುದು, ಪ್ರಾವಿಷನ್ಸ್ ಕಡಿಮೆ ಆದ ತಕ್ಷಣ ಪ್ರಾಫಿಟಬಿಲಿಟಿ ಇಂಪ್ರೂವ್ ಆಯ್ತು, ಅಸೆಟ್ ಕ್ವಾಲಿಟಿ ಇಂಪ್ರೂವ್ ಆಗುತ್ತೆ NPS and provisions ಕಡಿಮೆ ಆದ್ರೆ. ನೋಡಬಹುದು, PBT ಅಲ್ಲಿ ಕ್ವಾರ್ಟರ್ಲಿ ಡೌನ್ ಇದ್ದಂತ ಪರ್ಫಾರ್ಮೆನ್ಸ್ ಪ್ರಾವಿಷನಿಂಗ್ ಕಡಿಮೆ ಆದ ಕಾರಣಕ್ಕೆ ಆಫ್ಟರ್ ಪ್ರಾವಿಷನ್ಸ್ ನೋಡಬಹುದು ಇಂಪ್ರೂವ್ ಆಯ್ತು ಕ್ವಾರ್ಟರ್ಲಿ ಕೂಡ. ಇದೆ ಬಿಗ್ ಪಾಸಿಟಿವ್ ಡೆವಲಪ್ಮೆಂಟ್. ಹಿಂದಿನ ವರ್ಷ 61,291 ಇತ್ತು, ಹಿಂದಿನ ಕ್ವಾರ್ಟರ್ಲಿ 67,357, ಈಗ 68,736. ಆಫ್ಟರ್ ಪ್ರಾವಿಷನ್ಸ್ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಯ್ತು ಇಯರ್ಲಿ ಕ್ವಾರ್ಟರ್ಲಿ ಎರಡೂ ಕಡೆ. ಇನ್ನು ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಬರುತ್ತೆ. ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಕಳೆದ ಮೇಲೆ net profit for the period.
ನೋಡ್ಬೋದು ಇಲ್ಲಿ 45,865 ಇತ್ತು ಹಿಂದಿನ ವರ್ಷ. ಹಿಂದಿನ ಕ್ವಾರ್ಟರ್ಲಿ 51,336, ಈಗ 52,145ಕ್ಕೆ ಅಪ್ ಆಗಿದೆ. ಇಯರ್ಲಿ ಇಂಪ್ರೂವ್ ಆಗಿದೆ, ಹಾಗೆ ಕ್ವಾರ್ಟರ್ಲಿ ಕೂಡ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಿದೆ. ಇನ್ನು EPS ಅಲ್ಲೂ ಕೂಡ ಸೇಮ್ ಪ್ರಪೋರ್ಷನೇಟ್ಲಿ ಚೇಂಜಸ್ ಆಗುತ್ತೆ. ಯಾಕಂದ್ರೆ ನೆಟ್ ಪ್ರಾಫಿಟ್ ಇಂದಾನೆ ಅದನ್ನ ಡಿರೈವ್ ಮಾಡೋದ್ರಿಂದ ನೋಡಬಹುದು, 5.7 ಹಿಂದಿನ ವರ್ಷ, 6.38 ಹಿಂದಿನ ಕ್ವಾರ್ಟರ್ಲಿ, ಈಗ 6.48. ಇಲ್ಲೂ ಕೂಡ ಇಂಪ್ರೂವ್ ಆಯ್ತು. ಓವರ್ ಆಲ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಬಟ್ ಇಷ್ಟಕ್ಕೆ ಬ್ಯಾಂಕಿಂಗ್ ಕಂಪನಿಯ ನಂಬರ್ಸ್ ಮುಗಿಯೋದಿಲ್ಲ. ಯಾಕಂದ್ರೆ NPA ratios ಅನ್ನು ಕೂಡ ನಾವು ನೋಡಬೇಕಾಗುತ್ತೆ. NPA ratios ನೋಡಿದ್ರೆ ಪರ್ಸೆಂಟೇಜ್ ಟರ್ಮ್ ಅಲ್ಲಿ ನೋಡೋದು ಬೆಟರ್ ರಿಸಲ್ಟ್ ಅನ್ನು ಕೊಡುತ್ತೆ ನಮಗೆ. ನೋಡಬಹುದು, ಹಿಂದಿನ ವರ್ಷ 1.32 ಇತ್ತು, ಹಿಂದಿನ ಕ್ವಾರ್ಟರ್ಲಿ 0.76 gross NPA, ಈಗ 0.66. ಅಂದ್ರೆ ಇಯರ್ಲಿ ಕೂಡ NPA ಕಡಿಮೆ ಆಗಿದೆ, ಹಾಗೆ ಕ್ವಾರ್ಟರ್ಲಿ ಕೂಡ ಕಡಿಮೆ ಆಗಿದೆ. ಇದು ಒಂದು positive sign. Asset quality improve ಆಗಿದೆ NPAs ಕಡಿಮೆ ಆಗೋ ಮೂಲಕ. ಅಂದ್ರೆ ಕೊಟ್ಟಿರುವಂತ ಲೋನ್ಸ್ ಏನಿದೆ ಅದರಲ್ಲಿ ಒಳ್ಳೆ ಪ್ರಮಾಣದಲ್ಲಿ ವಾಪಸ್ ಬರ್ತಾ ಇದೆ. ಲಾಸ್ಟ್ ಕ್ವಾರ್ಟರ್ಗೆ ಹಾಗೆ ಲಾಸ್ಟ್ ಇಯರ್ಗೆ ಕಂಪೇರ್ ಮಾಡಿದ್ರೆ ಇನ್ನು ಇಂಪ್ರೂವ್ ಆಗಿದೆ ಅದು. NPA ratios positive ಇದೆ. ಇನ್ನು ನೆಟ್ NPA ಕೂಡ ನೋಡಬಹುದು, 0.38 ಇಂದ 0.2, ಈಗ 0.19. ಇಲ್ಲೂ ಕೂಡ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ. NPA wise ಕೂಡ Karur Vysya Bank ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. ಓವರ್ ಆಲ್ ನಾನು ನನ್ನ ಪರ್ಸನಲ್ ಒಪಿನಿಯನ್ ಹೇಳೋದಾದ್ರೆ ಕಂಪನಿಯ ನಂಬರ್ಸ್ ಚೆನ್ನಾಗಿದೆ. ಸೊ ನಾವು ನೋಡಿದ ಪ್ಯಾರಾಮೀಟರ್ಸ್ ಏನಿದೆ ಇಲ್ಲೆಲ್ಲನೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. PBT ಅಲ್ಲಿ ಸ್ವಲ್ಪ ಡೌನ್ ಫಾಲ್ ಇದ್ರೂ ಕೂಡ ನಂತರ ಪ್ರಾವಿಷನಿಂಗ್ ವೈಸ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದ್ದು ಓವರ್ ಆಲ್ ಕಂಪನಿಯ ನಂಬರ್ಸ್ ಅನ್ನ ಡಿಫರೆನ್ಸ್ ಮಾಡಿದೆ. ಜೊತೆಗೆ NPA ratios ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿರೋದ್ರಿಂದ ಅಸೆಟ್ ಕ್ವಾಲಿಟಿ ಕೂಡ ಇಂಪ್ರೂವ್ ಆಗಿದೆ. ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಗೊತ್ತಿಲ್ಲ. ಯಾಕಂದ್ರೆ ನಾವು ಜಸ್ಟ್ ಹೈಲೈಟ್ಸ್ ಅನ್ನ ನೋಡಿದೀವಿ ಅಷ್ಟೇ. ಇನ್ನು ಡೀಪರ್ ಡೌನ್ ಹೋದ್ರೆ ಏನೆಲ್ಲ ಮಾಹಿತಿ ಸಿಗುತ್ತೋ ಗೊತ್ತಿಲ್ಲ. But as per our overview ಒಳ್ಳೆ ನಂಬರ್ಸ್ ಅನ್ನ ಕಂಪನಿ ಪ್ರೆಸೆಂಟ್ ಮಾಡಿದೆ. ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ಜೊತೆಗೆ ಕಂಪನಿಯ ಬೋನಸ್ ಡಿಸಿಷನ್ಗೆ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ, ಎಸ್ಪೆಷಲಿ ರೇಷಿಯೋ ಏನಿದೆ ಅದು 1:5 ರೇಷಿಯೋದಲ್ಲಿದೆ. ಮಾರ್ಕೆಟ್ ಕೆಲವು ಸಲ ಏನಾಗುತ್ತೆ, 1:1 ರೇಷಿಯೋದಲ್ಲಿ ಎಕ್ಸ್ಪೆಕ್ಟ್ ಮಾಡುತ್ತೆ. ಅಂತ ಸಂದರ್ಭದಲ್ಲಿ ಡಿಸಪಾಯಿಂಟ್ಮೆಂಟ್ ನೋಡ್ಲಿಕ್ಕೆ ಸಿಗಬಹುದು. ಹಾಗಾಗಿ ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಹಾಗೆ ಈ ಕಂಪನಿಯ ಹಿಂದಿನ ಬೋನಸ್ ರೇಷಿಯೋಗಳನ್ನ ನೋಡಿದ್ರೆ ಬಹುಶಃ ಮಾರ್ಕೆಟ್ಗೂ ಕೂಡ ಇದೇ ರೀತಿ ಬರ್ಬೋದು ಅನ್ನೋಂತ ಎಸ್ಟಿಮೇಟ್ಸ್ ಇರುತ್ತೆ. ಯಾಕಂದ್ರೆ ನೀವು ಇಲ್ಲಿ ನೋಡಬಹುದು, 2018ರಲ್ಲಿ 1:10 ರೇಷಿಯೋದಲ್ಲಿ ಕೊಟ್ಟಿದೆ. ಅಂದ್ರೆ 10 ಶೇರ್ಗಳಿದ್ರೆ ಒಂದು ಶೇರ್ ಅನ್ನು ಬೋನಸ್ ಆಗಿ ಕೊಟ್ಟಿದೆ. ಈಗ 1:5 ರೇಷಿಯೋದಲ್ಲಿ ಕೊಡ್ತಿದೆ. 5 ಶೇರ್ ಇದ್ರೆ ಒಂದು ಶೇರ್ ಅನ್ನ ಅನೌನ್ಸ್ ಮಾಡಿದೆ. ಹಾಗೆ 2010ರಲ್ಲಿ 5 ಶೇರ್ ಇದ್ರೆ 2 ಶೇರ್ಗಳನ್ನ ಬೋನಸ್ ಆಗಿ ಕೊಟ್ಟಿದೆ. ಅದಕ್ಕೆ ಮುಂಚೆ 1:1 ರೇಷಿಯೋದಲ್ಲಿ ಕಂಪನಿ ಕೊಟ್ಟಿದೆ. ಆಫ್ಟರ್ 7 ಇಯರ್ಸ್ ಬೋನಸ್ ಇಶ್ಯೂ ಮಾಡ್ತಾ ಇದೆ. ಜೊತೆಗೆ 1:5 ರೇಷಿಯೋದಲ್ಲಿ ಇಶ್ಯೂ ಮಾಡ್ತಾ ಇದೆ. ನೋಡೋಣ ನಾಳೆ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ನಂಬರ್ಸ್ಗೆ ಅಂತ, ನಂಬರ್ಸ್ಗೆ ಹಾಗೂ ಈ ಬೋನಸ್ ಡಿಸಿಷನ್ಗೆ ಅಂತ. ಇನ್ನು ನೆಕ್ಸ್ಟ್ ಎರಡನೇ ಸ್ಟಾಕ್ ಬಜಾಜ್ ಕನ್ಸ್ಯೂಮರ್ ಕೇರ್. ಈ ಕಂಪನಿ ಇವತ್ತು ಬ್ರೇಕಿಂಗ್ ಸುದ್ದಿಯನ್ನ ಕೊಟ್ಟಿದೆ. ಬೈ ಬ್ಯಾಕ್ ಗೆ ಸಂಬಂಧಪಟ್ಟಂತೆ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ. ಆಕ್ಚುಲಿ ಇದು ಡ್ಯೂರಿಂಗ್ the market ಬಂದಿದೆ ಅನೌನ್ಸ್ಮೆಂಟ್. ಮೋರ್ ದನ್ 1% ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಹಾಗಾದ್ರೆ ಹೇಗೆ ಬೈ ಮಾಡ್ತಿದೆ ನೋಡಬಹುದು. 18% ಪ್ರೀಮಿಯಂಗೆ ಬೈ ಬ್ಯಾಕ್ ಮಾಡುವಂತ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ. ಸುಮಾರು 166 ಕೋಟಿ ವರ್ತ್ ಆಫ್ ಶೇರ್ಸ್ ಅನ್ನ ಕಂಪನಿ ಬೈ ಮಾಡುತ್ತೆ. ಬೈ ಬ್ಯಾಕ್ ಮಾಡೋದ್ರಿಂದ ಹಲವು ಅಡ್ವಾಂಟೇಜಸ್ ಇದೆ. ಅಂದ್ರೆ ಕಂಪನಿಯ ಔಟ್ಸ್ಟ್ಯಾಂಡಿಂಗ್ ನಂಬರ್ ಆಫ್ ಶೇರ್ಸ್ ಕಡಿಮೆ ಆಗುತ್ತೆ, ಅದು EPS ಅನ್ನ ಇಂಪ್ರೂವ್ ಮಾಡುತ್ತೆ. ಹಲವು ರೇಷಿಯೋಗಳಲ್ಲಿ ಬದಲಾವಣೆಗಳಾಗುತ್ತೆ number of outstanding shares change ಆಗೋದ್ರಿಂದ.
ಜೊತೆಗೆ ಇದು ಟೆಂಡರ್ ಆಫರ್ ನ ಮೂಲಕ ಬೈ ಮಾಡ್ತಾ ಇದೆ. ₹290 per share fix ಮಾಡಿದೆ ಕಂಪನಿ. ಇವತ್ತಿನ ಕ್ಲೋಸಿಂಗ್ ಏನಿದೆ ಅದಕ್ಕೆ ಕಂಪೇರ್ ಮಾಡಿದ್ರೆ 18% ಪ್ರೀಮಿಯಂಗೆ ಬೈ ಮಾಡುವಂತ ಡಿಸಿಷನ್ ಅನ್ನ ಕಂಪನಿ ಅನೌನ್ಸ್ ಮಾಡಿದೆ. ಇನ್ನು ರೆಕಾರ್ಡ್ ಡೇಟ್ ಅನ್ನ ಅನೌನ್ಸ್ ಮಾಡಿಲ್ಲ. ಮುಂದಿನ ದಿನಗಳಲ್ಲಿ ಅದ್ರ ಬಗ್ಗೆ ಅನೌನ್ಸ್ಮೆಂಟ್ ಬರುತ್ತೆ, ಆಗ ನೋಡೋಣ. ಖಂಡಿತ ಶೇರ್ ಹೋಲ್ಡರ್ಸ್ಗೆ ಒಂದು ಒಳ್ಳೆ ಸುದ್ದಿಯನ್ನ ಕಂಪನಿ ಕೊಟ್ಟಿದೆ ಬಜಾಜ್ ಕನ್ಸ್ಯೂಮರ್ ಇವತ್ತು. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.